ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ J B M kitchen ಫುಡ್ಗೆ ಸ್ವಾಗತ. ಇವತ್ತಿನ ಒಂದು ರೆಸಿಪಿ ಬಂದು ಅದು ದಮ್ ಬಿರಿಯಾನಿ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಟೊಮ್ಯಾಟೊ, ಕೆಂಪು ಮೆಣಸಿನಕಾಯಿ, ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ, ಶುಂಠಿ, ಪುದೀನ, ಕೊತ್ತಂಬರಿ ಸೊಪ್ಪು, ಗರಂ ಮಸಾಲ ಐಟಮ್, ಚಕ್ಕೆ, ಲವಂಗ, ಯಾಲಕ್ಕಿ, ಜಾಯಿಕಾಯಿ ಎಲ್ಲನೂ, ಈರುಳ್ಳಿ, ಅಚ್ಚಕಾರದ ಪುಡಿ, ಅರಿಶಿನ ಪುಡಿ, ಅಡುಗೆ ಎಣ್ಣೆ, ಕೊಬ್ಬರಿ ತುರಿ ಹಾಗೂ ಲಿಂಬೆಹಣ್ಣು, ಅಕ್ಕಿ, ಗೋಡಂಬಿ ಹಾಗೂ ಒಂದು ಅರ್ಧ ಕೆ ಜಿ ಚಿಕನ್. ನೋಡಿ, ನಾನು ಹೇಳಿರುವಂತಹ ಸಾಮಗ್ರಿಗಳನ್ನೆಲ್ಲ ನಾನು ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಟೊಮೊಟೊ ಮಾತ್ರ ಆಮೇಲೆ ಕಟ್ ಮಾಡೋಣ ಅಂತ ಒಂದು ನಾಲ್ಕು ಟೊಮೊಟೊನ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈರುಳ್ಳಿನ ಕಟ್ ಮಾಡಿಕೊಂಡು ಹಸಿಮೆಣ್ಸಿನ್ಕಾಯಿ ಸಹ ನಾನಿಲ್ಲಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಎರಡು ಗಡ್ಡೆ ಅಷ್ಟು ಕ ಸುಲ್ಕೊಂಡು ಇಟ್ಕೊಂಡಿದ್ದೀನಿ. ಗೋಡಂಬಿ, ಕೆಂಪು ಮೆಣಸಿನ್ಕಾಯಿ, ಅನಾನಸ್ ಹೂವು, ಕರಿಮೆಣಸು, ಲವಂಗ, ಚಕ್ಕೆ, ಪುದೀನ, ಕೊತ್ತಂಬರಿ, ಕಾಯಿ ತುರಿ, ಒಂದು ಲಿಂಬೆಹಣ್ಣು, ಶುಂಠಿ, ಬೆಳ್ಳುಳ್ಳಿ, ಪಲಾವ್ ಪತ್ತ, ಧನಿಯಾ, ಒಣಮೆಣಸಿನಕಾಯಿ. ನೋಡಿ, ಇವಾಗ ಹೇಳಿದೆಲ್ಲ ಪದಾರ್ಥಗಳನ್ನು ನಾನು ಹಂಚ ಮೇಲೆ ಹಾಕೋತಾ ಇದ್ದೀನಿ. ಗೋಡಂಬಿ, ಕೆಂಪು ಮೆಣಸಿನ್ಕಾಯಿ, ಅನಾನಸ್ ಹೂವು, ಧನಿಯಾ, ಕರಿಮೆಣಸು, ಚಕ್ಕೆ, ಲವಂಗ. ಇವಾಗ ಇದನ್ನೆಲ್ಲ ನಾನು ಮೀಡಿಯಮ್ ಫ್ಲೇಮ್ನಲ್ಲೇ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಜೋರಾಗಿಟ್ಟರೆ ಸೀದೋಗುತ್ತೆ ಅಂತ ನೀವು ಸ್ಲೋ ಆಗಿ ಆನ್ ಮಾಡಿ ಸ್ಟವ್ನ ಮೀಡಿಯಮ್ ಫ್ಲೇಮ್ನಲ್ಲೇ ನಾವು ಇದನ್ನು ರೋಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಕಾಯಿ ತುರಿನ ಹಾಕೋತಾ ಇದ್ದೀನಿ. ನೀಟಾಗಿ ಫ್ರೈ ಮಾಡ್ಕೋಬೇಕು ವೀಕ್ಷಕರೇ. ಸ್ವಲ್ಪ ರೋಸ್ಟ್ ಆಗೋ ತನಕ ಅಷ್ಟೇ ಫ್ರೈ ಮಾಡಬೇಕು. ಆಮೇಲೆ ಇದನ್ನು ನಾವು ತೆಗಿಬೇಕಾಗತ್ತೆ. ನೋಡಿ, ಕೆಂಪಣ್ಣ ಬರೋ ತನಕನೂ ಇದನ್ನು ನಾವು ರೋಸ್ಟ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕೋಬೇಕು.
ನಮಗೆ ಅರ್ಧ ಕೆ ಜಿ ಚಿಕನ್ ಸಾಕು, ಅದಕ್ಕೆ ತಕ್ಕಂತೆ ನಾನು ಮಸಾಲೆನ ಇಲ್ಲಿ ತೆಗ್ದಿದ್ದೀನಿ. ಒಂದು ಕೆ ಜಿ ಚಿಕನ್ ಮಾಡ್ಕೊಳ್ಳೋರು ಸ್ವಲ್ಪ ಸ್ವಲ್ಪ ಜಾಸ್ತಿ ತಕ್ಕೊಳ್ಳಿ. ನೋಡಿ, ಇವಾಗ ನಾನು ಕೊತ್ತಂಬರಿ, ಪುದೀನ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ರೋಸ್ಟ್ ಮಾಡಿದಂತಹ ಮಸಾಲೆ ಸಹ ಹಾಕ್ಕೊಂಡಿದ್ದೆ. ಇವಾಗ ಶುಂಠಿ, ಬೆಳ್ಳುಳ್ಳಿ, ಗೋಡಂಬಿ ಇದನ್ನೆಲ್ಲ ಹಾಕಿ ಇವಾಗ ನಾವು ಒಂದು ಪಾತ್ರೆನ ಒಲೆ ಮೇಲೆ ಇಟ್ಕೊಂಡು ಸ್ವಲ್ಪ ಬಿಸಿ ಆಗೋ ತನಕ ಕಾದು ಅದಕ್ಕೆ ಎಣ್ಣೆನ ಹಾಕ್ಕೊಳ್ಳೋಣ. ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ನೋಡಿ, ಫ್ರೈಗೆ ಎಷ್ಟು ಬೇಕು ಅಷ್ಟನ್ನು ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಒಂದು ಎರಡು ಮೂರು ನಿಮಿಷ ಎಣ್ಣೆನ ಕಾಯಕ್ಕೆ ಬಿಟ್ಟು ಗರಂ ಮಸಾಲ ಏನೇನಿದೆ ಅದನ್ನೆಲ್ಲ ನಾನು ತೋರಿಸಿದ್ದೆ ನಿಮ್ಗಾಗಲೇ, ಅದನ್ನೆಲ್ಲ ನಾನು ಹಾಕೋತಾ ಇದ್ದೀನಿ. ನೋಡಿ, ಪಲಾವ್ ಪತ್ತ, ಚಕ್ಕೆ, ಲವಂಗ, ಕೇಸರಿ ದಳ ಎಲ್ಲನೂ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಸಹ ಇಲ್ಲಿ ಹಾಕೋತಾ ಇದ್ದೀನಿ. ಈಗ ಈರುಳ್ಳಿ ಸಹ ಇಲ್ಲಿ ನಾನು ಹಾಕೋತಾ ಇದ್ದೀನಿ. ಈರುಳ್ಳಿ ಹಾಕೊಂಡ್ಮೇಲೆ ನೀಟಾಗಿ ಫ್ರೈ ಆಗಬೇಕು. ಅದಾದ ನಂತರ ನಾನು ಚಿಕನ್ಗೆ ಅರಿಶಿನ ಹಾಕಿಟ್ಟಿದ್ದೆ, ಅದನ್ನೆಲ್ಲ ಇಲ್ಲಿ ಹಾಕೋತಾ ಇದ್ದೀನಿ. ನೋಡಿ, ಅರಿಶಿನ ಎಲ್ಲ ನೀಟಾಗಿ ಮಿಕ್ಸ್ ಆಗಿತ್ತು. ಬ್ಯಾಕ್ಟೀರಿಯಾಗಳೆಲ್ಲ ಅಲ್ಲೇ ಹೋಗಲಿ ಅಂದ್ಬಿಟ್ಟು ನಾನು ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೆ. ಚಿಕನ್ ಸಹ ತುಂಬಾ ಕ್ಲೀನಾಗಿರುತ್ತೆ ಅರಿಶಿನ ಹಾಕ್ಕೊಳ್ಳೋದ್ರಿಂದ. ಮತ್ತೆ ಬೇಕಿದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಇದಕ್ಕೆ ನಾವು ಅರಿಶಿನ ಹಾಕೋಬೋದು. ಒಂದಿಷ್ಟು ಖಾರದ ಪುಡಿ ಇಲ್ಲಿ ಸೇರಿಸ್ತಾ ಇದ್ದೀನಿ. ಖಾರನ ನೋಡ್ಕೊಂಡು ಹಾಕ್ಕೊಳ್ಳಿ, ಖಾರ ತಿನ್ನೋರಿದ್ರೆ ಖಾರ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಇವಾಗ ಇಲ್ಲಿ ನಾನು ಉಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ಇದಾದ ನಂತರ ನಾನು ಧನಿಯಾ ಪೌಡರ್ನ ಇಲ್ಲಿ ಹಾಕ್ತಾ ಇದ್ದೀನಿ. ಧನಿಯಾ ಒಂದೆರಡು ಸ್ಪೂನಷ್ಟು ಹಾಕ್ಕೊಳ್ಳೋಣ, ಯಾಕಂದರೆ ಇದು ಹೀಟನ್ನ ಅವಾಯ್ಡ್ ಮಾಡುತ್ತೆ. ಚಿಕನ್ ಬಾಡಿಗೆ ತುಂಬಾ ಹೀಟು, ಧನಿಯಾ ಹಾಕೋದ್ರಿಂದ ಸ್ವಲ್ಪ ಕಂಟ್ರೋಲ್ ಆಗುತ್ತೆ. ಬನ್ನಿ, ಇವಾಗ ನೀಟಾಗಿ ನಾವು ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಉಪ್ಪು, ಖಾರ, ಅರಿಶಿನ, ಧನಿಯಾ ಪೌಡ್ರು ಎಲ್ಲ ಕ್ಲೀನಾಗಿ ಚಿಕನಲ್ಲೇ ಮಿಕ್ಸ್ ಆಗಬೇಕು. ಆ ರೀತಿ ನಾವಿಲ್ಲಿ ಕಲಿಸ್ಕೊಳ್ಳೋಣ. ಹಾಗೆ ನಾವು ಈರುಳ್ಳಿನ ಫ್ರೈ ಮಾಡುವಾಗ ನೀಟಾಗಿ ಡೀಪಾಗಿ ಫ್ರೈ ಆಗಬೇಕು, ಕೆಂಬಣ್ಣಕ್ಕೆ ತಿರುಗಬೇಕು, ಆ ಥರ ಫ್ರೈ ಮಾಡ್ಕೊಳ್ಳೋಣ. ಅದಾದ ನಂತರ ನಾನು ಲಿಂಬೆ ಹಣ್ಣನ್ನು ಒಂದು ಅರ್ಧ ಲಿಂಬೆ ಹಣ್ಣನ್ನು ಇಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಲಿಂಬೆಹಣ್ಣು ಸಹ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ಚಿಕನ್ ಬೇರೆ ತಿಂತೀವಲ್ವ, ಅದನ್ನು ಹೀಟನ್ನ ಅವಾಯ್ಡ್ ಮಾಡುತ್ತೆ. ಬನ್ನಿ, ಇವಾಗ ನಾವು ಸ್ವಲ್ಪ ಹೊತ್ತು ಬಿಟ್ಟು ಎರಡು ನಿಮಿಷ ಆದಮೇಲೆ ಕ್ಯಾಪ್ ತೆಗೆದು ಟೊಮೊಟೊನ ಇಲ್ಲಿ ಹಾಕ್ಕೊಳ್ಳೋಣ.
ಸಣ್ಣ ಸಣ್ಣದಾಗಿ ನಾನು ಒಂದು ನಾಲ್ಕು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ. ನಾನಿಲ್ಲಿ ಎರಡು ಟೈಮ್ಗಾಗೋಷ್ಟು ಮಾಡ್ತಾಯಿದ್ದೀನಿ. ಒಂದು ಆರು ಜನಕ್ಕಾಗುತ್ತೆ ಒನ್ ಟೈಮ್ ಊಟ ಮಾಡಿದ್ರೆ. ನಿಮ್ಮ ಮನೆಯಲ್ಲಿ ಜಾಸ್ತಿ ಜನ ಇದ್ದರೆ ನೋಡಿಕೊಂಡು ಸ್ವಲ್ಪ ಅಕ್ಕಿ ಜಾಸ್ತಿ ಹಾಕಬೇಕಾಗತ್ತೆ. ನಮ್ಮನೆಗೆ ಎರಡು ಟೈಮ್ಗೆ ಅನ್ನೋ ಲೆಕ್ಕದಲ್ಲಿ ನಾನು ಆರು ಜನದ ಲೆಕ್ಕದಲ್ಲಿ ಮಾಡ್ತಾಯಿದ್ದೀನಿ. ಇವಾಗ ನಾನು ರುಬ್ಬಿದ ಮಸಾಲೆ ಏನಿದೆ ಅದನ್ನು ಇಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಒಂದು ಒಂದು ಐದಾರು ಜನ ಇದ್ದಾರೆ ಅಂದರೆ ಇದು ನಿಮಗೆ ಒನ್ ಟೈಮ್ಗೆ ಸಾಕಾಗುತ್ತೆ. ನಾನೇನು ಮಾಡ್ತಾ ಇದ್ದೀನಿ ಅದು ಒಂದೇ ಟೈಮ್ಗೆ ಆಗುತ್ತೆ ಒಂದು ಆರು ಜನಕ್ಕೆ. ಇಲ್ಲ ಅಂದರೆ ಮೂರು ಮೂರು ಜನ ಒಂದೊಂದು ಟೈಮು ಊಟ ಮಾಡ್ತೀವಿ ಅಂದರೆ ಇದು ಎರಡು ಟೈಮ್ಗೆ ಸಾಕು. ನಾವು ಯಾವುದೇ ಮಸಾಲೆ ಪದಾರ್ಥಗಳನ್ನು ಅಂಗಡಿಯಿಂದ ತಂದು ಇಲ್ಲಿ ಮಿಕ್ಸ್ ಮಾಡಿ ಹಾಕಿಲ್ಲ. ಎಲ್ಲ ನಿಮ್ಮ ಕಣ್ಮುಂದೆನೇ ಮಸಾಲೆ ಪದಾರ್ಥಗಳನ್ನು ತೋರಿಸಿ ನಾನು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಬಿಟ್ಟಿದ್ದೆ. ಇವಾಗ ನಾನು ಒಂದು ಸೌಟು ಮೊಸರನ್ನ ಇಲ್ಲಿ ಹಾಕೋತಾ ಇದ್ದೀನಿ. ಈಗ ಕ್ಯಾಪ್ನ ಕ್ಲೋಸ್ ಮಾಡಿ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ನೋಡ್ತಾ ಇದ್ದೀನಿ. ನೋಡಿ, ಕುದಿ ಬರ್ತಾ ಇದೆ. ನಾಲ್ಕು ಗ್ಲಾಸಷ್ಟು ನೀರನ್ನು ಇಲ್ಲಿ ಸೇರಿಸ್ಕೊಳ್ಳೋಣ. ಬನ್ನಿ, ಇವಾಗ ನಾವು ಎರಡು ಲೋಟ ಅಕ್ಕಿನ ಇಲ್ಲಿ ಹಾಕೊಳ್ಳೋಣ. ಅಕ್ಕಿನ ತೊಳೆದಿಟ್ಟಿದ್ದೆ, ಸ್ವಲ್ಪ ನೆನೆಸು ಕೂಡ ಇಟ್ಟಿದ್ದೆ ನಾನು. ಈಗ ನೋಡಿ, ಅಕ್ಕಿ ಹಾಕ್ಕೊಂಡು ಕ್ಯಾಪ್ನ ಕ್ಲೋಸ್ ಮಾಡ್ತೀನಿ. ಅದಾದ ನಂತರ ನಾನು ಸ್ವಲ್ಪ ಕುದಿ ಬಂದಿದೆ ನೋಡಿ, ಕುದಿ ಬಂದಿದೆಯಾ ಅಂತ ನೋಡಿದೆ. ಇವಾಗ ಇದು ದಮ್ ಬಿರಿಯಾನಿ ಆಗಿರೋದ್ರಿಂದ ದಮ್ ಕಟ್ಟಕ್ಕೆ ಬಿಡಬೇಕು. ಹಾಗಾಗಿ ನಾನು ಬೇರೆ ತಟ್ಟೆನ ಇಲ್ಲಿ ಕ್ಲೋಸ್ ಮಾಡ್ತಾ ಇದ್ದೀನಿ. ಹಿಟ್ಟನ್ನು ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ನಾನು ಇದನ್ನು ತಟ್ಟೆ ತೆಗೆದು ಹಿಟ್ಟನ್ನು ನೀಟಾಗಿ ಸುತ್ತನೂ ಹಾಕೋಬೇಕಾಗತ್ತೆ. ನೋಡಿ, ಮೈದಾ ಹಿಟ್ಟಾದರೂ ಪರವಾಗಿಲ್ಲ, ಗೋಧಿ ಹಿಟ್ಟಾದರೂ ಪರವಾಗಿಲ್ಲ, ಸ್ವಲ್ಪ ಅಂಟಿನ ರೂಪಕ್ಕೆ ಕಲಿಸ್ಕೊಂಡು ಸುತ್ತ ಹಾಕೋಬೇಕು. ಸುತ್ತ ಹಾಕ್ಕೊಂಡು ಲಿಡ್ನ ನೀಟಾಗಿ ಕ್ಲೋಸ್ ಮಾಡಬೇಕು ಗಟ್ಟಿಗೆ, ಗಾಳಿ ಎಲ್ಲೂ ಹೋಗಬಾರ್ದು. ನೋಡಿ, ಅದ್ರ ಮೇಲೆ ರುಬ್ಬೋ ಕಲ್ಲಿಟ್ಟಿದ್ದೀನಿ ದೊಡ್ಡದು, ಗಾಳಿ ಎಲ್ಲೂ ಹೋಗೋದು ಇಲ್ಲ, ನೀಟಾಗಿ ಕ್ಲೋಸ್ ಆಗಿದೆ. ಅದಾದ ನಂತರ ಕಲ್ಲನ್ನು ನಾನು ತೆಗಿತಾ ಇದ್ದೀನಿ. ಈಗ ಆಲ್ರೆಡಿ ಬೆಂದಿರುತ್ತೆ, ನೋಡೋಣ ಬನ್ನಿ. ಹದಿನೈದು ನಿಮಿಷ ಆಗಿದೆ ನೋಡಿ. ಇದನ್ನು ಈ ರೀತಿ ತೆಗಿಬೇಕು, ತುಂಬಾ ಬಿಸಿ ಇರುತ್ತೆ. ಒಂದು ಸ್ಪೂನ್ ತೊಗೊಂಡು ನೀಟಾಗಿ ಸೈಡ್ ಸೈಡಲ್ಲಿ ಬಿಡಿಸ್ಕೊಂಡು ಹೋದರೆ ಅದೇ ಓಪನ್ ಆಗುತ್ತೆ. ತುಂಬ ಬಿಸಿ ಇರುತ್ತೆ, ನೋಡ್ಕೊಂಡು ಮಾಡಿ. ನೋಡಿ, ಎಷ್ಟು ನೀಟಾಗಿ ಬೆಂದಿದೆ ಅಂದರೆ ಅಷ್ಟು ನೀಟಾಗಿ ಆಗಿದೆ. ಸೊ ದಮ್ ಬಿರಿಯಾನಿ ಆಗಿರೋದ್ರಿಂದ ಈ ಥರನೇ ಮಾಡಿದ್ರೆ ನೀಟಾಗಿ ಲೋ ಫ್ಲೇಮಲ್ಲೇ ಬೆಂದಿರುತ್ತೆ.
ನೋಡಿ, ತುಂಬ ಚೆನ್ನಾಗಾಗಿದೆ ಬಿರಿಯಾನಿ. ನೋಡಿ, ತುಂಬಾ ನೀಟಾಗಿ ತುಂಬಾ ಸೂಪರಾಗಿದೆ ದಮ್ ಬಿರಿಯಾನಿ. ನೀವು ಸಹ ಟ್ರೈ ಮಾಡಿ ಒಂದ್ಸತಿ, ಹೇಗಾಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಆದಷ್ಟು ಮಸಾಲೆ ಪದಾರ್ಥಗಳನ್ನು ಮನೆಯಲ್ಲೇ ರೆಡಿ ಮಾಡ್ಕೊಳ್ಳೋದನ್ನು ನಾವು ಕಲ್ತ್ಕೊಳ್ಳೋಣ. ನಾನು ಯಾವುದು ಮಸಾಲೆ ಪದಾರ್ಥಗಳನ್ನು ಆಗಲಿ ಮಸಾಲೆ ಪೌಡ್ರ್ಗಳನ್ನಾಗಲಿ ಇಲ್ಲಿ ಅಂಗಡಿಯಿಂದ ತಂದಿರಲಿಲ್ಲ, ನಾನೇ ಸ್ವತಃ ಮಾಡ್ಕೊಂಡಿರೋದು. ನೋಡಿ, ಎಷ್ಟು ಚೆನ್ನಾಗಾಗಿದೆ ದಮ್ ಬಿರಿಯಾನಿ. ಇದಕ್ಕೆ ನೆಂಚ್ಕೊಳ್ಳೋಕೆ ಈರುಳ್ಳಿ, ಕ್ಯಾರೆಟು, ಲಿಂಬೆಹಣ್ಣು ಇದ್ದರೆ ಅಂತೂ ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ತುಂಬಾ ಚೆನ್ನಾಗಿತ್ತು ಟೇಸ್ಟು. ನಾನೊಂದು ಸ್ಪೂನ್ ನೋಡಿದೆ. ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಇಷ್ಟ ಆದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸಹಕಾರ ನಮ್ಮ ಮೇಲೆ ಯಾವಾಗಲೂ ಹೀಗೆ ಇರಬೇಕು. ನೋಡಿ, ರುಚಿ ರುಚಿಕರವಾದ ಚಿಕನ್ ಬಿರಿಯಾನಿ ದಮ್ ಬಿರಿಯಾನಿ ರೆಡಿಯಾಗಿದೆ. ಮತ್ತೊಂದು ಹೊಸ ರೆಸಿಪಿನಲ್ಲಿ ನಾನು ನಿಮಗೆ ಮೀಟ್ ಮಾಡ್ತೀನಿ. ನಿಮಗೆ ಚಿಕನ್ನಲ್ಲಿ ಯಾವ ರೆಸಿಪಿ ನಾನು ಮಾಡಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದನ್ನು ಸಹ ಇಲ್ಲಿ ಮಾಡಿ ತೋರಿಸ್ತೀನಿ. ಮತ್ತೊಂದು ಒಳ್ಳೆ ರೆಸಿಪಿನಲ್ಲಿ ನಾನು ನಿಮಗೆ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ನಿಮ್ಮ ಗೆಳತಿ ರಶ್ಮಿ ಮಾಡುವ ಧನ್ಯವಾದಗಳು.